ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ಇನ್ನ ಆ ಮಗುನ ಮಲಗಿಸ್ತಾ ಇದ್ದಂಗೆ ರಾಜ್ ತುಂಬಾ thanks Kalavathi ಅಂತ ರಾಜ್ ಹೇಳ್ತಾ ಇದ್ದಂಗೆ, ಏನು ಇವಾಗ ಸುಮ್ನೆ ಮಲ್ಕೊಳ್ಳಿ ನೀವು ಅಂತ ಹೇಳ್ತಾ ಇನ್ನ ಕಾವ್ಯನು ಮಲ್ಕೊಳ್ಳೋದಿಕ್ ಹೋಗ್ತಾ ಇರ್ತಾಳೆ. ಇನ್ನ ಬೆಳಗ್ಗೆ ಆಗುತ್ತೆ. ಮನೆ ಮಂದಿಯವರೆಲ್ಲ ಅವ್ರವ್ರ ದಿನಚರಿ ಕೆಲ್ಸಗಳನ್ನ ಅವರು ಮಾಡ್ಕೋತಾ ಇದ್ದಂಗೆ ಕಾಲಿಂಗ್ ಬೆಲ್ ನಾಕ್ ಆದಾಗ ಮ್ಯಾಮ್ ಡೆಲಿವರಿ ಅಂತ ಹೇಳ, ಆಲ್ರೆಡಿ ಮನೇಲಿ ಡೆಲಿವರಿ ಆಗಿ ಆ ಮಗು ಈಗ ಆಲ್ರೆಡಿ ಆ ಮಗು ನಮ್ಮನೇಲೇ ಇದೆ ಅಂತ ಹೇಳ್ತಾ ಇರ್ತಾಳೆ ವ್ಯಂಗ್ಯವಾಗಿ ನಾಗವೇಣಿ. ಆಗ ಏನ್ ಬಂದಿದೆ ಹೋಗ್ ನೋಡು ರಾಹುಲ್ ಅಂತ ಕಳಿಸ್ದಾಗ ಆಗ ಏನಿದು ಆರ್ಡ್ರು ಏನಿದು ಆರ್ಡ್ರು ಅಂತ ರಾಹುಲ್ ಕೇಳಿದಾಗ ತೊಟ್ಲಿ ಇರ್ಬೇಕು ಸರ್ ಅಂತ ಹೇಳ್ತಾ ಇನ್ನ ಅದನ್ನ ಸೀದಾ ಒಳಗಡೆ ಎತ್ಕೊ ಬರ್ತಾನೆ. ಆಗ ವಾರೇ ವಾ, ಏನು ನಮ್ಮನೆಗೆ ತೊಟ್ಲಾ? ಹೋ ಅತ್ಗೆ ನೀನಾ ಇದು ಬುಕ್ ಮಾಡಿರೋದು? ಓ ನಿನ್ ಮೊಮ್ಮಗನ್ಗೋಸ್ಕರ ತೊಟ್ಲೆಲ್ಲ ಬುಕ್ ಮಾಡ್ಬಿಟ್ಟಿದ್ಯಾ, ಛೀ ಕಳ್ಳಿ ಅಂತ ನಾಗವೇಣಿ ಹೇಳ್ತಿದಂಗೆ, ಹೌದು ನಾಗವೇಣಿ, ನಿನಗೋಸ್ಕರನೇ ತಗೊಂಡ್ಬಿಟ್ಟು ಅದ್ರೊಳಗೆ ಹಾಕಿ ತೂಗೋಣ ಸ್ವಲ್ಪ ದಿವಸ ಅಂತ ತರ್ಸಿದೀನಿ, ನಿನ್ಗೇನು ಸ್ವಲ್ಪನೂ ಬುದ್ಧಿ ಬೇಡ್ವಾ, ನಾನ್ ಈ ರೀತಿ ಎಲ್ಲ ತರಿಸ್ತೀನಾ, ನಿನ್ಗಷ್ಟು ಗೊತ್ತಾಗಲ್ವಾ ಅಂತ ಹೇಳ್ತಾ ಇದ್ದಂಗೆ, ಹಾ ಮತ್ತೆ ನೀವ್ ತರಿಸ್ತೀರಾ ಮತ್ತಿನ್ಯಾರ್ ತರ್ಸೋದ್, ನೀವ್ ತರಿಸ್ತೀರಾ ಮತ್ತಿನ್ಯಾರ್ ತರ್ಸಿದ್ರು ಅತ್ಗೆ ಅಂತ ಹೇಳ್ತಾ ಇದ್ದಂಗೆ ರಾಜ್ ಮೇಲಿಂದ ಇಳಿತಾ ಇದನ್ನ ನಾನೇ ತರ್ಸಿರೋದು ಅಂತ ಹೇಳ್ತಾ ಇರ್ತಾನೆ. ಹೋ ರಾಜ್, ನೀನ್ ತರ್ಸಿದ್ದ, ಕೊಡು ರಾಹುಲ್ ಅಂತ ಕವರ್ನ ಇಸ್ಕೊಂಡು ಇನ್ನ ರಿಮೂವ್ ಮಾಡಿ ನೋಡ್ತಾ ಇರ್ತಾನೆ. ಆಗ ಆ ಮಗುನ ಸಮಾಧಾನ ಮಾಡ್ಕೊಳ್ತಾ ಹಾಗೆ ನೋಡ್ತಾ ಇದ್ದಂಗೆ, ರಾಜ್ ನೀನ್ ಈ ರೀತಿ ಇದನ್ನ ತರ್ಸೋ ಬದ್ಲು ಆ ಮಗುಗೆ ಆಟಾಡ್ಸೋ ಗಿರ್ಗಿಟ್ಲೇನೋ ಟಮ್ಟೇನೋ ಅದೋ ಇದೋ ತರ್ಸಿದ್ರೆ ಅವ್ರಿಗೆ ಸ್ವಲ್ಪ ಟೈಮ್ ಪಾಸ್ ಆಗಿರೋದು, ಸುಮ್ನೆ ತರ್ಸಿ ನೀನ್ ವೇಸ್ಟ್ ಮಾಡ್ತಿದ್ಯಾ ಅಂತ ಹೇಳ್ತಿದ್ದಂಗೆ ರಾಜಿನ ಅದೇನು ಕೇರ್ ಮಾಡ್ದಿರಾ ಅವನ್ ಪಾಡಿಗೆ ಅವನು ಆ ತೊಟ್ಲುನ ಹಾಗೆ ನೋಡ್ತಾ ಇರ್ತಾನೆ. ಆಗ ರಾಜ್ ಏನು ಈ ತೊಟ್ಲೊಳಗ್ ಹಾಕಿ ಅವನಿಗೆ ನಾಮಕರಣ ಮಾಡ್ಬಿಡ್ತೀಯಾ ಏನು, ಅವನ್ ಹೆಸ್ರೇನಂತ ಇಡೋಣ ಅನ್ಕೊಂಡಿದೀರಾ ಗಂಡ ಹೆಂಡತಿ ಇಬ್ರು ಸೇರಿ, ಹೇಳ್ಬೇಕು ಎಲ್ಲ ಏನೇನ್ ಸಮಾಚಾರ ಅಂತ ನಾಗವೇಣಿ ಬೇಕು ಬೇಕು ಅಂತಾನೆ ರಾಜಿಗ್ ಮನ್ಸಿಗೆ ಬೇಜಾರಾಗೋ ರೀತಿ ಮಾತಾಡ್ತಾ ಇರ್ತಾಳೆ. ನೋಡಿದ್ರೆ ಕಾವ್ಯನ್ಗೂ ಸಹ ಅವ್ರು ಮಾತಾಡ್ತಾ ಇರೋ ವಿಚಾರ ಹಿಡಿಸ್ತೀರಾ, ಅವಳು ಮೌನವಾಗಿರ್ತಾಳೆ. ಆಗ ಸಾಕು ನಿಲ್ಸು ನಾಗವೇಣಿ, ಯಾವಾಗ ಏನ್ ಮಾತಾಡ್ಬೇಕು ಅನ್ನೋದ್ ಗೊತ್ತಾಗಲ್ವಾ ನಿನಗೆ ಅಂತ ಅವ್ರ ಅಮ್ಮ ಬೈತಾ ಇದ್ದಂಗೆ ಇನ್ನ ಇನ್ನ ರಾಜ್ ಆ ತೊಟ್ಲನ್ನೆಲ್ಲ ರೆಡಿ ಮಾಡಿ ಇನ್ನ ಆ ಮಗುನ ಆ ತೊಟ್ಲೊಳಗ್ ಮಲಗಿಸ್ತಾ ಇರ್ತಾನೆ. ಆಗ ಮಲಗಿಸ್ತಾ ಇದ್ದಂಗೆ ಅವನ್ಗೆ ಕಾಲ್ ಬರ್ತಾ ಇರುತ್ತೆ. ಆಗ ಒಂದ್ ನಿಮಿಷ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾ ಇದ್ದಂಗೆ ಯಾರಿರ್ಬೋದು ಅಂತ ಅಂತ ಇದ್ದ ಆ ಮಗು ಅವ್ರ ತಾಯಿ ಇರ್ಬೋದು ಅತ್ಗೆ, ಅದಕ್ಕೆ ಯೋಗಕ್ಷೇಮ ಎಲ್ಲ ತಿಳ್ಕೊಳಕ್ಕೋಸ್ಕರ ಮಾಡಿರ್ಬೋದು ಅವಳು ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಆ ವಿಚಾರನ ಕೇಳಿಸ್ಕೊಂಡು ರಾಜ್ಗೆ ತುಂಬಾ ಬೇಜಾರಾಗಿ ಹಿಂದೆ ತಿರುಗಿ ನೋಡ್ತಾನೆ. ಆಗ ಅವಳು ಇನ್ನ ಕವರ್ ಮಾಡ್ಕೊಳಕ್ಕೆ ಅವಳು ಮುಖನ ಅಡ್ಡ ಇಟ್ಕೊಂಡಿರ್ತಾಳೆ. ಆಗ ಇನ್ನ ನಾಗವೇಣಿ ನಿನ್ಗೆ ಯಾವಾಗ ಏನ್ ಮಾತಾಡ್ಬೇಕು ಅನ್ನೋದ್ ಗೊತ್ತಾಗಲ್ವಾ ಅಂತ ಹೇಳ್ತಾ ಇದ್ದಂಗೆ ಇನ್ನ ಸೀದಾ ಅವ್ನ್ ಹೊರಟಾಗ ಆ ಮಗು ಅಳ್ತಾ ಇರುತ್ತೆ ಜೋರಾಗಿ.
ಅಪರ್ಣ ಅವ್ರಿಗೆ ತುಂಬಾ ಬೇಜಾರಾಗಿ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಅದು ಜೋರ್ ಜೋರಾಗಿ ಅಳ್ತಾ ಇರುತ್ತೆ. ನೋಡಿದ್ರೆ ಅಪರ್ಣ ಅವರು ಹಿಂತಿರುಗಿ ನೋಡ್ತಾರೆ. ಆಗ ಕಾವ್ಯ ಅವ್ರ ಅಜ್ಜಿ ಅವ್ರಿಗೆ ಮತ್ತೆ ಕಾವ್ಯ ಅವ್ರಿಗೆಲ್ಲರಿಗೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅಯ್ಯೋ ಮಗು ಅಳ್ತಿದ್ಯಲ್ಲ ಅಂತ ಎತ್ಕೊಳ್ಳೋಣ ಅಂತ ಕಾವ್ಯ ಇನ್ನ ಮುಂದೆ ಕಾಲಿಡ್ತಾ ಇದ್ದಂಗೆ ಅಪರ್ಣ ಅವರು ಕಾವ್ಯನ ನೋಡಿದ ತಕ್ಷಣ ಅವಳು ಸಹ ಅಲ್ಲೇ ಸ್ಟಾಪ್ ಆಗ್ಬಿಡ್ತಾಳೆ. ತುಂಬಾ ಗೊಳೋ ಅಂತ ಅಳ್ತಾ ಇರುತ್ತೆ ಮಗು. ಇನ್ನ ಸೀದಾ ಸ್ವಪ್ನ ಬಂದಿ, ಅರೆರೇ ಯಾಕೋ ಕಂದ ಅಳ್ತಾ ಇದ್ಯಾ, ಏಂತಕ್ಕೆ ಹಾಲಿನ ಡಬ್ಬ ಎಲ್ಲ ಇಲ್ಲೇ ಇದೆಯಲ್ಲ, ಯಾಕೆ ಅಳ್ತಿದ್ಯಾ, ನಿನ್ಗೆ ಯಾಕೆ ಅಳ್ತಿದ್ಯಾ, ಏನ್ ಬೇಕು ನಿನ್ಗೆ, ಯಾರ್ದಿದು ಮಗು, ಅಯ್ಯಯ್ಯೋ ಅಳ್ಬೇಡ ಅಳ್ಬೇಡ ಅಂತ ಸಮಾಧಾನ ಮಾಡ್ತಾ ಇದ್ದಂಗೆ, ಯಾರ್ದಿದು ಮಗು, ಇಲ್ಲಿಗೆ ಯಾಕೆ ಬಂದಿದೆ, ಯಾರು, ಎಷ್ಟ್ ಜನ ಇಲ್ಲೆಲ್ಲಾರು ಇದ್ದೀರಾ, ಆ ಮಗು ಅಳ್ತಿದ್ರೆ ನೀವೇನ್ ಮೌನವಾಗೇ ಇದ್ದೀರಾ, ನಿಮ್ಗೆ ಆ ಮಗುನ ಎತ್ಕೊಂಡ್ ಸಮಾಧಾನ ಗಿಮಾಧಾನ ಮಾಡೋಣ ಅನ್ನೋದೇನು ಇಲ್ವಾ ಅತ್ತೆ, ನಿಮ್ಗೂನು ಬುದ್ಧಿ ಇಲ್ವಾ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಆಗ ನಾನ್ ಯಾಕೆ ಎತ್ಕೊಳ್ಳಿ ಕಂಡೋರ್ ಮಗುನ, ಹಾ ಇದು ಯಾರ್ ಮಗು ಅಂತ ಅನ್ಕೊಂಡಿದ್ಯಾ, ಅಯ್ಯೋ ಇಷ್ಟ್ರಲ್ಲಿ ಹೇಳೋದನ್ನೇ ಮರ್ತದೆ, ಹೌದು ಇದು ಯಾರ್ ಮಗು ಅಂತ ಸ್ವಪ್ನ ಕೇಳ್ತಾ ಇದ್ದಂಗೆ ಅದು ರಾಜ್ ಮಗು ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಹಾ ಇದು ರಾಜ್ ಮಗುನ, ನಾನ್ ನಂಬಲ್ಲ ಅಂತ ಹೇಳ್ತಾ ಇದ್ರು. ಅದು ನಿಜ, ನೂ ನೂರಕ್ ನೂರು ನಿಜ, ಇದು ರಾಜ್ ಮಗನೇ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಹಾ ರಾಜ್ಗೆ ಮಗನ ಯಾವಾಗ? ಕಾವ್ಯನ ಹಿಂತಿರುಗಿ ನೋಡ್ತಾ ಆಗ ಕಾವ್ಯ ನೋಡಿದ್ರೆ ನಿನಗೇನ್ ಸಿಗುತ್ತೆ ಸಮಾಧಾನ? ರಾಜ್ನ ಕೇಳ್ಕೋಬೇಕಾಗಿರೋದ್ ನೀನು, ನೀನ್ ಈ ರೀತಿ ಬಂದು ನೀನ್ ಯಾರ್ದೋ ಮಗು ಅಂತ ಇದ್ ಮಾಡಿದ್ರೆ ಅವನ್ ಮಗುನ ಅವ್ನ್ ನೋಡ್ಕೋತಿದ್ದಾನೆ ಅಂತ ನಾಗವೇಣಿ ಬೇಕು ಅಂತಾನೆ ಹೇಳ್ತಾರೆ. ನೋಡಿದ್ರೆ ಸ್ವಪ್ನಾಗೆ ತುಂಬಾ ಶಾಕ್ ಆಗಿರುತ್ತೆ. ಆಂಟಿ, ನಮ್ಮ ಅತ್ತೆ ಹೇಳ್ತಾ ಇರೋದ್ ನಿಜಾನಾ? ನಾನಂತೂ ನಂಬಕ್ಕಾಗ್ತಿಲ್ಲ. Raj is a gentleman, ಯಾರಾದ್ರೂ ತಪ್ಪು ಮಾಡಿರ್ಬೋದು, ರಾಜ್ ಯಾವ್ದೇ ಕಾರಣಕ್ಕೂ ತಪ್ಪು ಮಾಡಿರಲ್ಲ ಅಂತ ಸ್ವಪ್ನ ಹೇಳ್ತಾ ಇದ್ದಂಗೆ, ರಾಹುಲ್ ಮಗುನ ಇದು, ನೀವ್ ಈ ರೀತಿ ರಾಜ್ ಮೇಲೆ ಅಪವಾದ ಹಾಕ್ತಾ ಇದ್ದೀರಾ ಅಂತ ಹೇಳ್ತಿದ್ದ. ಏ ಸ್ವಪ್ನ, ನೀನ್ ಯಾವಾಗ ಏನ್ ಮಾತಾಡ್ಬೇಕು ಅನ್ನೋದ್ ಗೊತ್ತಾಗಲ್ವಾ? ಏನ್ ನಾನೇನೋ ಜಸ್ಟ್ ನಿನ್ಗೆ ಪ್ರೆಗ್ನೆಂಟ್ ಮಾಡ್ದೆ ಅಷ್ಟೇ, ನೋಡಿದ್ರೆ ಸರಾಸರಿ ನೋಡು ರಾಜ್ ಈ ಮಗುನ ಕರ್ಕೊಬಂದಿ ನನ್ ಮಗು ಅಂತ ಇಲ್ಲಿ ನಿಲ್ಸಿದಾನೆ ಅಂತ ರಾಹುಲ್ ಸಹ ರಾಜ್ ವಿರುದ್ಧವಾಗಿ ಮಾತಾಡ್ತಾ ಚಪ್ಲಿ ಚಪ್ಲಿ ಕಿತ್ತೋದಂಗ್ ಹೊಡಿತೀನಿ ಅಂತ ಸ್ವಪ್ನ ಹೇಳ್ತಿದ್ದಂಗೆ, ಮಾಡಿರೋ ನಿಜಾನ ಹೇಳ್ತಾ ಇರೋದು, ಖಂಡಿತವಾಗಿ ಗೊತ್ತಿದೆ ಇದು ರಾಜ್ ಮಗು ಆಗೋಕ್ ಸಾಧ್ಯನೇ ಇಲ್ವೇ ಇಲ್ಲ ಅಂತ ಸ್ವಪ್ನ ಹೇಳ್ತಾ ಇದ್ರು. ಆಗ ಸ್ವಪ್ನ, ಅವನು ನನ್ ಮಗುನೇ, ಈ ಮನೆ ವಾರಸ್ದಾರನೇ ಅಂತ ಹೇಳಿ ಸ್ವಪ್ನನ ಹತ್ರ ಇರೋ ಮಗುನ ಕರ್ಕೊಂಡು ಅಲ್ಲಿಂದ ಹೊರಟಿರ್ತಾನೆ. ಏನಿದು ಈ ರೀತಿ ಆಗ್ತಿದ್ಯಲ್ಲ, ರಾಜ್ ಏನ್ ಈ ರೀತಿ ಹೇಳ್ತಿದ್ದಾನೆ ಅಂತ ತುಂಬಾ ಶಾಕ್ ಆಗಿರ್ತಾಳೆ ಸ್ವಪ್ನ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ.
ಇನ್ನ ಕಾವ್ಯನ್ನ ಸರಾಸರಿ ಕರ್ಕೊಬಂದಿ, ಹೇಯ್ ಏನೇ ನಡೀತಿದೆ ಇಲ್ಲಿ, ಯಾವ್ದೋ ಮಗುನ್ ಕರ್ಕೊಬಂದಿ ನನ್ ಮಗು ಅಂತ ಹೇಳ್ತಿದ್ದಾನೆ, ನೀನೇನೆ ಮೂಗ್ಬಸಿ ತರ ನಿಂತಿದ್ಯಾ, ಏನ್ ನಿನ್ಗೆ ಸ್ವಲ್ಪನೂ ಬೇಜಾರಾಗ್ತಿಲ್ವಾ? ಬೇಜಾರಾಗಿ ಏನಕ್ಕ ಪ್ರಯೋಜನ ಹೇಳಕ್ಕ? ಅಲ್ಲ ಕಣೆ, ಈ ರೀತಿ ಯಾವ್ದೋ ಮದ್ವೆ ಆಗಿ ಆ ಮಗುಗೆ ತಂದೆ ಅಂತ ಹೇಳ್ತಿದ್ದಾನೆ ರಾಜ್, ನೀನ್ ಆ ಕಾಲರ್ ಶರ್ಟ್ನ ಇಟ್ ಆ ಕಾಲರ್ ಪಟ್ಟೆ ಇಟ್ಕೊಂಡು ಹೇಗ್ರಿ ನಿಮಗ್ ಬನ್ಸ್ ಬಂತು ನನ್ನ ಮೋಸ ಮಾಡಕ್ಕೆ ಅಂತ ಕೇಳಕ್ಕಾಗಿಲ್ವಾ? ಈಗ ಎಲ್ಲಾರೂನು ಬೇಜಾರಾಗಿದಾರಕ್ಕ, ನೀನ್ ಇನ್ನೂ ಬೇಜಾರ್ ಮಾಡಕ್ ಹೋಗ್ಬೇಡ, ನನಗೆಲ್ಲ ಗೊತ್ತಿದೆ ಆಯ್ತಾ? ನೀನೇನು ಕಾಂಪ್ರಮೈಸ್ ಆಗ್ಬಿಟ್ಟು ಅವನ್ ಜೊತೆ ಜೀವನ ಬಾಳ್ತಾ ಇದ್ಯಾ? ಸರಿ ಹೋಗಲ್ಲ ಕಾವ್ಯ, ಹೀಗೆ ನೀನ್ ಇಮಿಡಿಯೇಟ್ಲಿ ಹೇಳು, ನಾನ್ ಅವನ್ನಲ್ಲ ಈ ಮನೆ ಮಂದಿಯವ್ರನ್ನೆಲ್ಲಾರ್ನು ಜೈಲಲ್ಲಿ ಕೂರಿಸ್ತೀನಿ. ನೀನ್ ಈ ರೀತಿ ಮೌನವಾಗಿದ್ದಷ್ಟು ನಾನ್ ಇರಕ್ಕಾಗಲ್ಲ, ನಿನ್ ಜೀವನ ಹಾಳಾಗಕ್ಕೆ ನಾನ್ ಬಿಡಲ್ಲ ಅಂತ ಹೇಳ್ತಿದಂಗೆ, ಅಕ್ಕ ಸುಮ್ನೆ ಇರಕ್ಕ, ಇಲ್ಲಿ ಏನೂ ಆಗ್ತಿಲ್ಲ, ಇವಾಗೆ ಫಸ್ಟೇ ಮನೆ ಮಂದಿಯವರೆಲ್ಲರೂ ಅವರಿಗೆ ಮನೇಲಿ ಯಾರು ಸಹಾಯ ಮಾಡೋ ಹಂಗಿಲ್ಲ, ಅವನ್ ಕೆಲ್ಸನ ಅವನೇ ಮಾಡ್ಕೋಬೇಕು ಅಂತ ಅವ್ರಿಗೇನೆ ಜೈಲಲ್ಲಿರೋ ರೀತಿ ಮನೆ ಮಂದಿಯವರೆಲ್ಲರೂ ನೋಡ್ತಿದ್ದಾರೆ, ಮತ್ತೆ ನೀನ್ ಈ ರೀತಿ ಕೆಲ್ಸ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾ ಇದ್ರು. ಆಗ ನೀನೇನೆ ನೀನು ಎಲ್ಲಾರು ಬೆನ್ನ ಹಿಂದೆ ಹಾಕೊಂಡ್ ಬರ್ತಾ ಇದ್ಯಾ, ನಿನ್ ಜೀವನನ ನೀನೇ ಹಾಳ್ ಮಾಡ್ಕೊಂತಿದ್ಯಾ ಕಣೆ ಕೈಯಾರ ಅಂತ ಹೇಳ್ತಾ ಇದ್ರು. ಅಕ್ಕ ಸುಮ್ ಎಲ್ಲದಕ್ಕೂ ಉತ್ತರ ಬಂದೇ ಬರುತ್ತೆ, ಅವರು ಸ್ವಲ್ಪ ತಾಳ್ಮೆಯಿಂದ ಇದ್ದಿ ಹೇಳ್ತಾರೆ ಅಂತ ಕಾಯ್ತಾ ಇದೀನಿ. ಇನ್ನ ಎಷ್ಟ್ ದಿವ್ಸ ಅಂತ ತಾಳ್ಮೆ ಕಾಯ್ತೀಯೆ? ನಿನ್ನಷ್ಟು ಬುದ್ಧಿ ನನಗಿಲ್ಲ ಕಣೆ, ನೀನ್ ಬೇರ್ದೇ ಇರೋ ಬೇಡ್ದೇ ಇರೋದ್ನೆಲ್ಲ ಊರು ಸಾವರೆ ನೀನ್ ತಗೊಂಡು ನಿಮ್ ಜೀವನನ ಹಾಳ್ ಮಾಡ್ಕೋತಾ ಇದೀಯಾ ಅಂತ ಹೇಳ್ತಿದ್ರು. ಅಕ್ಕ ನಾನ್ ಹೇಳ್ತಾ ಇದ್ದೀನಿ ತಾನೆ, ನೀನ್ ಏನಿದ್ರು ನನಗೆ ಸಹಾಯ ಮಾಡು ಅಷ್ಟೇ, ಅವರು ನನ್ಗೆ ಏನು ಎತ್ತ ಅಂತ ತಿಳ್ಸೇ ತಿಳಿಸ್ತಾರ ಅಂತ ಕಾವ್ಯ ಹೇಳ್ತಾ ಇರ್ತಾರೆ. ಆಗ ಸ್ವಪ್ನಗೆ ತುಂಬಾ ಬೇಜಾರಾಗಿ, ಸರಿ ಬಿಡು, ಇಷ್ಟ್ ಕೇಳ್ತಾ ಇದ್ಯಲ್ಲ, ನಿನ್ ನಿನ್ಗೇನೆ ಸಪೋರ್ಟ್ ಮಾಡ್ತೀನಿ, ಆಯ್ತು ಬಿಡು, ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ. ಆದ್ರೆ ನಿನ್ ಜೀವನದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಒಬ್ಬೊಬ್ಬರ್ನು ಬಿಡಲ್ಲ, ಎಲ್ಲಾರ್ನು ಜೈಲ್ಗೆ ಹಾಕ್ಸಿಲ್ಲ ಅಂದ್ರೆ ನನ್ನ ಹೆಸರು ಸ್ವಪ್ನನೇ ಅಲ್ಲ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಆಗ ಅಕ್ಕ ಈಗ ಬಿಡು ಅಕ್ಕ, ನೀನ್ ಇನ್ನ ಯೋಚನೆ ಮಾಡ್ಬೇಡ ಏನು ಅಂತ ಹೇಳ್ತಾ ಇದ್ದಂಗೆ ಸ್ವಪ್ನಗೆ ತುಂಬಾ ಬೇಜಾರಾಗಿ ಅಲ್ಲಿಂದ ಹೊರಟಿರ್ತಾಳೆ. ನೋಡಿದ್ರೆ ಕಾವ್ಯ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ ಇನ್ನಿ ಕಡೆ ಕಲ್ಯಾಣ್ ಅಪ್ಪುಗೆ ಫೋನ್ ಮಾಡಿ, ಅಪ್ಪು ಇವತ್ ನಾನು ನಿನ್ನ ಮೀಟ್ ಆಗ್ಲಾ ಅಂದ. ಏಂತಕ್ಕೆ? ನನ್ಗೆ ಇವತ್ತು ಸೆಲೆಕ್ಷನ್ಸ್ ಇದೆ, ಅದಕ್ಕೆ ನಾನು ಹೊರಡ್ತಾ ಇದ್ದೀನಿ ಅಂತ ಹೇಳ್ದೆ. ಓ ಹೌದಲ್ಲ, ಮತ್ತೆ ಎಲ್ಲ ಆರಾಮಾಗಿದಾರಾ? ನಿಮ್ಮ ಅಣ್ಣ ಮಾಡಿರೋ ಕೆಲ್ಸಕ್ಕೆ ಎಲ್ಲಾರು ಆರಾಮಾಗಿರ್ತಾರಾ? ನಮ್ಮ ಅಕ್ಕನ ಜೀವನ ಅಲ್ಲಿ ಏನಾಗ್ತಿದೆ ಏನು ಅಂತ ನಮಗ್ ಗೊತ್ತಾಗ್ದಿರಾ ಒದ್ದಾಡ್ತಾ ಇದೀವಿ. ಇಲ್ಲಿ ನಮ್ಗೂ ಅದೇ ರೀತಿನೇ ಇದೆ ಅಪ್ಪು, ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, ಯಾವಾಗೂ ನಾನು ಅತ್ಗೆಗೆ ಸಪೋರ್ಟಿವ್ ಆಗಿ ನಿಂತ್ಕೊಂತೀನಿ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಆ ವಿಚಾರನ ಕದ್ದಿ ಕೇಳಿಸ್ಕೊಂತಾ ಇರ್ತಾಳೆ ಅನಾಮಿಕಾ. ಆಗ ಸರಿ ನನ್ಗೆ ಟೈಮ್ ಆಗ್ತಿದೆ, ನಾನ್ ಹೊರಡ್ಬೇಕು ಅಂತ ಹೇಳ್ತಿದ್ದಂಗೆ, ಸರಿ ನೀನು ಸೆಲೆಕ್ಷನ್ಗೆ ಹೋಗು, ನಾನ್ ಏನಾದ್ರೂ ಆಯ್ತು ಅಂದ್ರೆ ನಿನ್ಗೆ ಕಾಲ್ ಮಾಡಿ ತಿಳಿಸ್ತೀನಿ, ನೀನ್ ಸೆಲೆಕ್ಷನ್ ಆಗಿದ ತಕ್ಷಣ ನನ್ಗೂ ಕಾಲ್ ಮಾಡು ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಸರಿ ಆಯ್ತು ಅಂತ ಅವಳು ಸಹ ಕಾಲ್ ಕಟ್ ಮಾಡಿದಾಗ ಇನ್ನ ರಾ ಇನ್ನ ಕಲ್ಯಾಣ್ ಅಲ್ಲಿಂದ ಹೊರಡೋಣ ಅಂತ ಹೊರಡ್ತಾ ಇದ್ದಂಗೆ, ಏನು ಏನ್ ಅಷ್ಟು ಕ್ಲೀನ್ ಆಗಿ ನಿಂತ್ಕೊಂಡ್ ಕೇಳಿಸ್ಕೊಂತ ಇದ್ಯಾ? ಅದೇ ಒಳಗಡೆ ಬಂದ್ ಕೇಳಿಸ್ಕೊಂಡ್ರೆ ನಿನ್ಗೆ ಬೇಡ ಅನ್ನುತ್ತಾ? ನನಗೆ ಇಷ್ಟ ಇಲ್ದಿರೋ ಕೆಲ್ಸಾನೇ ಮಾಡ್ತಾ ಇದ್ಯಾ ಕಲ್ಯಾಣ್ ನೀನು? ನನ್ ಬೇಡ ಅಂತ ಹೇಳ್ತಾ ಇದ್ದೀನಿ ಅವಳ ಸವಸನ. ನೀನು ನನ್ ಹೆಂಡ್ತಿ ಇದ್ರೂನು ನೀನ್ ಅವಳ ಹತ್ರ ಮಾತಾಡೋ ಅಂತದ್ ಏನಿದೆ? ಅವಳೊಬ್ಳು ಊರ್ ಬಸ್ವಿ, ಅವಳಿಗೆ ಅಂತೂ ನಾಚಿಕೆ ಮಾನ ಮರ್ಯಾದೆ ಇಲ್ಲ, ಯಾರತ್ರ ಏನ್ ಮಾತಾಡ್ಬೇಕು ಅಂತ. ನೀನ್ ನೋಡಿದ್ರೆ ಅದ್ ತಕ್ಕನಂಗೆ ತಾಳ ಹಾಕ್ತಾ ಇದೀಯ ಅಂತ ಹೇಳ್ತಿದಂಗೆ, ಅವಳು ನನ್ ಫ್ರೆಂಡ್, ನಾನು ಯಾವಾಗನ ಮಾತಾಡ್ತೀನಿ, ಯಾವಾಗಾದ್ರೂ ಸಿಗ್ತೀನಿ, ನೀನ್ ಯಾರು ಕೇಳಕ್ಕೆ? ನಾನು ನಿನ್ ಹೆಂಡ್ತಿ, ನಾನ್ ಹೇಳೋ ತರಾನೇ ನೀನ್ ಇರ್ಬೇಕು ಅಂತ ಹೇಳ್ತೀನಿ. ನೀನು ಫಸ್ಟು ನಾನ್ ಹೇಳೋ ರೀತಿ ನಡ್ಕೋ, ಆಗ ನಾನ್ ನಿನ್ನ ಹೆಂಡ್ತಿ ಅಂತ ಎಕ್ಸೆಪ್ಟ್ ಮಾಡ್ತೀನಿ ಅಂತ ಅನಾಮಿಕಾಗೆ ಬೇಜಾರಾಗೋ ರೀತಿ ಕಲ್ಯಾಣ್ ಸಹ ಮಾತಾಡಿ ಹೊರಟಿರ್ತಾನೆ. ಈ ಕಡೆ ನೋಡು ಈ ಕಡೆ ನೋಡಿದ್ರೆ ಇನ್ನ ರಾಜ್ ಆ ಮಗುಗೆ ಸ್ನಾನ ಮಾಡ್ಸೋಣ ಅಂತ ಹೋಗ್ತಾ ಇರ್ತಾನೆ. ಎಲ್ಲಿಗೆ ಹೋಗ್ತಿದ್ದೀರ್ರಿ? ಅದು ಮಗುಗೆ ಸ್ನಾನ ಮಾಡ್ಸೋಣ ಅಂತ ಹೋಗ್ತಾ ಇದೀನಿ. ಹೇಗ್ ಮಾಡಿಸ್ತೀರಾ? ಶವರ್ ಕೆಳಗ್ ನಿಲ್ಲಿಸ್ತೀನಿ. ಹಾ, ಶವರ್ ಕೆಳಗ? ರೀ, ನಿಮ್ಗೇನಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ? ಶವರ್ ಕೆಳಗ್ ನಿಲ್ಸಿದ್ರೆ ಆ ಮಗು ಏನ್ ಸ್ನಾನ ಮಾಡ್ಕೊಳ್ಳುತ್ತಾ? ಇನ್ನು ಅದು ಎಳೆ ಕೂಸು ರೀ, ನೀವ್ ಈ ರೀತಿ ಮಾಡ್ತಾ ಇರೋ ತಪ್ಪು ಅಂತ ಹೇಳ್ತಾ ಇರ್ತಾಳೆ. ಹಾ, ಮತ್ ಏನ್ ಮಾಡ್ಬೇಕು? ಅದಕ್ಕೆ ಕ್ರಮಗಳಿದೆ, ಹೇಗ್ ಹೇಗ್ ಮಾಡಿಸ್ಬೇಕು ಏನು ಅಂತ. ನೀವ್ ಈ ರೀತಿ ಸರಾಸರಿ ಹೋಗಿ ಶವರ್ ಕೆಳಗ್ ನಿಲ್ಸಿದ್ರೆ ಆ ಮಗುಗೆ ಹುಷಾರಿಲ್ದರಂಗಾಗಿ ಅನಾರೋಗ್ಯ ಆಗುತ್ತೆ, ನೀವ್ ಮಾಡ್ತಾ ಇರೋ ತಪ್ಪು ಅಂತ ಹೇಳ್ತೆ. ಮತ್ ಏನ್ ಮಾಡ್ಲಿ ಈಗ ಅಂತ ಕೇಳ್ತಾ ಇದ್ದಂಗೆ, ನೀವು ಒಂದ್ ಹತ್ ನಿಮಿಷ ಬಿಟ್ಬಿಟ್ಟು ಗಾರ್ಡನ್ ಒಳಗ್ ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಏಂತಕ್ಕೆ ಆ ಮಗುಗೆ ಸ್ನಾನಕ್ಕೆ ಏನೇನ್ ವ್ಯವಸ್ಥೆ ಮಾಡ್ಬೇಕು ನಾನ್ ಮಾಡ್ತೀನಿ ಅಂತ ಕಾವ್ಯ ಇನ್ನ ಅಲ್ಲಿಂದ ಹೊರಟಿರ್ತಾಳೆ. ಇನ್ನ ರಾಜ್ ಗಾರ್ಡನ್ ಒಳಗ್ ಬರ್ತಾ ಇದ್ದಂಗೆ, ಏನಿದು, ಏನೇನೋ ಅರೇಂಜ್ ಮಾಡ್ಬಿಟ್ಟಿದ್ಯಾ? ಹಾ, ಮತ್ತೆ ಮಗುಗ್ ಸ್ನಾನ ಮಾಡ್ಸೋದಂದ್ರೆ ಸುಲಭ ಅನ್ಕೊಂಡಿದೀರಾ? ಇಷ್ಟೆಲ್ಲ ರೆಡಿ ಮಾಡ್ಕೊಂಡೆ ಆ ಮಗುಗ್ ಸ್ನಾನ ಮಾಡಿಸ್ಬೇಕು, ಅವಾಗೆ ಆ ಮಗು ಗಟ್ಟಿಯಾಗಿರುತ್ತೆ ಅಂತ ಹೇಳ್ತಾ ಇರ್ತಾಳೆ. ಮತ್ ನಿನಗೆ ಹೆಂಗೆಲ್ಲ ಗೊತ್ತು ಇದೆಲ್ಲ? ಹೋ, ನನಗ್ ಗೊತ್ತಿಲ್ದಿರಾನೆ ನಿಮಗ್ ಮಾಡ್ತಾ ಇದೀನ ಎಲ್ಲಾನು ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಈಗ ಆ ಮಗುಗೆ ಸ್ನಾನ ಮಾಡ್ಸೋದಿಕ್ಕೆ ಅವ್ರಿಬ್ರು ಸಿದ್ಧರಾಗ್ತಾ ಇರ್ತಾರೆ. ಈಗ ಕಾವ್ಯ ಮತ್ತೆ ರಾಜ್ ಇಬ್ರು ಸೇರಿ ಆ ಮಗುಗೆ ಸ್ನಾನ ಮಾಡಿಸ್ತಾ ಇರೋ ವಿಚಾರನ ಅಪ್ ಅಪರ್ಣ ಅವ್ರಿಗೆ ಆ ವಿಚಾರ ಗೊತ್ತಾಗಿ ರಾಜ್ ವಿರುದ್ಧವಾಗಿ ಮತ್ತೆ ಜಗಳ ಆಡ್ತಾರ. ಈ ಕಡೆ ನೋಡಿದ್ರೆ ಕಲ್ಯಾಣ್ ಅಪ್ಪುನ ಮೀಟ್ ಆಗ್ಬೇಕು ಅಂತ ಹೊರಡ್ತಾ ಇದ್ದಾನೆ. ಈಗ ಅನಾಮಿಕಾ ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಮತ್ತೆ ಮನೆ ಮಂದಿಯವ್ರಿಗೆ ಮತ್ತೆ ಕನಕಾಗೆ ಜಗಳನ ಹುಟ್ಟಿಸ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.